ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ಆಟೋ ರಾಮಣ್ಣ, ಜೂನಿಯರ್ ಶಂಕರ್ನಾಗ್. ಇವತ್ತು ಮಾರ್ಕೆಟಲ್ಲಿದ್ದೀನಿ. ಇವತ್ತು ಬಿಸ್ನೆಸ್ ಸ್ವಲ್ಪ ಕಮ್ಮಿ ಇದೆ ನೋಡಿ. ವೋಲ್ವೋ, ಊಪರು ಎಲ್ಲ ಇದೆ. ಏನು ಮಾಡೋದು, ಈ ಥರ ಇರೋದ್ರಿಂದ ನಮಗೂ ಸ್ವಲ್ಪ ಬಿಸ್ನೆಸ್ ಕಮ್ಮಿ. ಬಸ್ ಫ್ರೀ ಎಲ್ಲ ಇರೋದ್ರಿಂದ ನಮಗೆ ಸ್ವಲ್ಪ ಬಿಸ್ನೆಸ್ ಸ್ವಲ್ಪ ಕಮ್ಮಿ ಆಗಿದೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಭಗವಂತನ ಇಚ್ಛೆ. ನೋಡಿ ಮಾರ್ಕೆಟ್ ಬಾಡಿಗೆಗಾಗಿ ಕಾಯ್ತಾ ಇದ್ವಿ, ಇನ್ನು ಯಾವುದು ಬಾಡಿಗೆ ಬಂದಿಲ್ಲ. ಆ, ನೋಡಿ ಎಲ್ಲ ತರಕಾರಿಗಳು ಎಲ್ಲ ಮಾರ್ತಾವ್ರೆ. ಮಾರ್ಕೆಟ್ ನೋಡಿ ಎಲ್ಲ ಬೋರ್ಡ್ ಹೇಗಿದೆ ಎಲ್ಲ ನೋಡಿ. ತರಕಾರಿ ಬಿಸ್ನೆಸ್ ಎಲ್ಲ ತರಕಾರಿ ಬಿಸ್ನೆಸ್ ನಡೀತಾ ಇದೆ. ಮಾರ್ಕೆಟ್ ಮಾರ್ಕೆಟ್ ಜೀವನ ತುಂಬ ಅದ್ಭುತವಾಗಿದೆ. ನೋಡಿ ನೋಡಿ ಇದು ಎಲ್ಲ ಬಿಸ್ನೆಸ್ ಆಗಲಿ ಪಾಪ ಇವ್ರಿಗೆಲ್ಲ ಕೊಂಡ್ಕೊಳಕ್ ಬಂದಿದ್ದಾರೆ. ನೋಡಿ ತರಕಾರಿ ಎಲ್ಲ ಮಾರ್ತಾವ್ರೆ ಮಾರ್ಕೆಟು. ಅಲ್ಲೆಲ್ಲ B T S bus stop ಅದು. ಇದು ಒಂಥರ ಸೆಂಟರ್ ಪಾಯಿಂಟು. ಈ ದಿನದ ವಿಶೇಷತೆ ಮಾರ್ಕೆಟ್ನಲ್ಲಿ ಬಂದಿದ್ದೀನಿ. ಇಲ್ಲಿ ಜನ ಖರೀದಿ ಎಲ್ಲ ಖರೀದಿಸ್ತಾವ್ರೆ ನೋಡಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಇಂತಿ ನಿಮ್ಮ ಪ್ರೀತಿಯ ಆಟೋ ರಾಮಣ್ಣ.